ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಣ್ಣ ಉಂಡೆ ತಗೊಂಡು ಈ ಥರ ಕೈಯಲ್ಲೇ ಅಗಾಲ ಮಾಡಿಕೊಂಡು ಅಥವಾ ಲಟ್ಟಣಿಗೆಯಿಂದ ಈ ಥರ ಲಟ್ಟಿಸ್ಕೊಂಡು ಮಾಡಿದ್ರು ಆಯಿತು. ತುಪ್ಪ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಬೇಕು ಈ ರೀತಿಯಲ್ಲಿ. ಸ್ವಲ್ಪವೂ ಹರಿದು ಹೋಗಲ್ಲ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಒಂದು ರೆಸಿಪಿ ಮಾಡ್ತೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಇವತ್ತು ವಿಶೇಷವಾದ ಶೇಂಗಾ ಹೋಳಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಹರಿದಿನ ಯಾವುದರಲ್ಲಿ ಕೂಡ ದಿಢೀರಂತ ಮಾಡ್ಕೊಳ್ಳುವಂಥ ಶೇಂಗಾ ಹೋಳಿಗೆ ಭಾಳ ರುಚಿಯಾಗಿರುತ್ತೆ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಶೇಂಗಾ ಹೋಳಿಗೆ ಮಾಡ್ಕೊಳ್ಳಲು ಒಂದು ಕಪ್ಪಷ್ಟು ಸಿಪ್ಪೆ ತೆಗೆದು ಈ ಥರ ಶೇಂಗಾನ ಇಟ್ಕೊಂಡಿದ್ದೀನಿ. ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಏಲಕ್ಕಿ ಪೌಡರ್, ಒಂದು ಅರ್ಧ ಕಪ್ಪಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲನ ಈ ಥರ ತುರಿದು ಇಟ್ಕೊಂಡಿದ್ದೀನಿ. ವಿಶೇಷವಾದ ಪೌಡ್ರನ್ನು ಹಾಕ್ಕೊಳ್ತೀನಿ, ಅದೇನು ಅಂತ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಶೇಂಗಾ ಹುರ್ಕೊಳ್ಳಲು ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಲೈಟಾಗಿ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಯಾಕೆಂತ ಹೇಳಿದ್ರೆ ಸಿಪ್ಪೆ ತೆಗೆದು ಅರ್ಧ ಹುರಿದಿರುವಂಥದ್ದು ಇದು. ಹಾಗಾಗಿ ಲೈಟಾಗಿ ನಿಧಾನ ಉರಿಯಲ್ಲಿ ಹುರ್ಕೊಂಡ್ರೆ ಸಾಕು. ಇಷ್ಟಾದರೆ ಸಾಕು. ಇದನ್ನು ತಣ್ಣಗಾಗಲು ಬಿಡೋಣ. ಸೇಮ್ ಪಾತ್ರೆಗೆನೆ ಎಳ್ಳು ಹಾಕಿ ಹುರ್ಕೊಳ್ಳೋಣ. ಎಳ್ಳು ಚಟಪಟ ಅನ್ನೋ ತನಕ ಹುರ್ಕೋಬೇಕು. ಶೇಂಗಾ ಹೋಳಿಗೆ ಮಾಡ್ಕೊಳ್ಳೋಕ್ಕೆ ಕಣಕ ರೆಡಿ ಮಾಡ್ಕೊಳ್ಳೋಣ. ಗೋಧಿ ಹಿಟ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೊಳ್ಳೋಣ. ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕ್ಕೊಳ್ತೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಾಗಲೇ ಹೇಳಿದೆ ವಿಶೇಷವಾದ ಒಂದು ಪೌಡ್ರ್ ಹಾಕ್ಕೊಳ್ತೀನಿ ಅಂತ. ಅದೇನಪ್ಪ ಅಂದರೆ ಕಡಲೆಬೇಳೆ ಪೌಡರ್ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡ್ರೆ ಈ ಶೇಂಗಾ ಹೋಳಿಗೆ ಸ್ವಲ್ಪನೂ ಹರಿದು ಹೋಗಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ನಾದ್ಕೋಬೇಕು ಮಾತ್ರ, ತೆಳ್ಳಗೆಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಒಂದು ಅರ್ಧ ಗಂಟೆ ಇದನ್ನು ನೆನೆಯಕ್ಕೆ ಬಿಟ್ಟರೆ ಸಾಕಾಗುತ್ತೆ. ಹೂರ್ಣ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಇದು ನೆಂದರೆ ಸಾಕು, ಮಾಡ್ಕೋಬೋದು ದಿಢೀರಂತ. ಈ ರೀತಿಯಲ್ಲಿ ಚೆನ್ನಾಗಿ ಮಿದ್ದಿ ನಾದ್ಕೋಬೇಕು. ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಸವರಿ ಅರ್ಧ ಅವರ್ ಇಡೋಣ. ಹಿಟ್ಟು ಕಲಸಿ ಅದು ಮಿರಿ ಮಿರಿ ಮಿಂಚುತ್ತಾ ಇರಬೇಕು, ಅಷ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆವಾಗ ಹೋಳಿಗೆ ಮಾಡ್ಕೊಳ್ಳಲು ಈಸಿ ಆಗುತ್ತೆ. ಅರ್ಧ ಗಂಟೆ ನೆನೆಯಲು ಬಿಡೋಣ.
ಫಸ್ಟಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಹುರಿದಿಟ್ಟ ಕಡಲೆಕಾಯಿಯನ್ನು ಗರ್ರ ಗರ್ರ ಮಾಡ್ಕೋಬೇಕು. ಜಾಸ್ತಿ ನೈಸಾಗೂ ಅಲ್ಲ, ಅದು ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿಯಲ್ಲಿ on and off on and off ಮಾಡ್ಕೋಬೇಕು. ಬೇಳೆ ಎಲ್ಲಿನೂ ದಪ್ಪ ದಪ್ಪ ಇರಬಾರ್ದು. ಇದ್ರ ಜೊತೆಗೇನೆ ಈಗ ಬೆಲ್ಲ ಹಾಕೊಂಡು ಒಂದು ಸುತ್ತು ತಿರುಗಿಸ್ಕೊಳ್ಳೋಣ. ಯಾಕೆಂತ ಹೇಳಿದ್ರೆ ನಾವು ತುರಿದಿಟ್ಕೊಂಡಿರೋದ್ರಿಂದ ಅಷ್ಟೇ ಸಾಕಾಗುತ್ತೆ, ಜಾಸ್ತಿ ದಪ್ಪ ಕೂಡ ಇಲ್ಲ ಬೆಲ್ಲ. ಹಾಗಾಗಿ ಸ್ವಲ್ಪ ಎಳ್ಳನ್ನು ಇಟ್ಕೊಂಡು ಅರ್ಧ ಎಳ್ಳನ್ನು ಇದಕ್ಕೆ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತೀನಿ. ಹುರಿದ ಎಳ್ಳನ್ನು ಸೇರಿಸ್ಕೊಳ್ಳೋಣ. ಹೋಳಿಗೆಯಲ್ಲಿ ಬಾಯಿಗೆ ಸಿಗುವಾಗ ತುಂಬ ಚೆನ್ನಾಗಾಗುತ್ತೆ ಇದು ತುಪ್ಪದ ಜೊತೆ, ಹಾಗಾಗಿ ಅರ್ಧ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಳ್ತೀನಿ. ಸ್ವಲ್ಪ ಒಣಶುಂಠಿ ಪೌಡ್ರನ್ನು ಸೇರಿಸ್ಕೊಳ್ತೀನಿ, ಇದು ತುಂಬ ರುಚಿ ಕೊಡುತ್ತೆ. ಈ ರೀತಿಯಲ್ಲಿ ನೋಡಿ ಹೂರಣ ರೆಡಿ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಎಳ್ಳನ್ನು ಹುರಿದು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಹಳ ಬೇಗ ಆಗುವಂಥ ಹೋಳಿಗೆ ಇದು. ತುಂಬ ಸುಲಭವಾಗಿ ಮಾಡ್ಕೋಬೋದು, ತುಂಬ ರುಚಿ ಕೂಡ ಇರುತ್ತೆ. ಅರ್ಧ ಗಂಟೆ ಆಗಿದೆ. ಕಣಕ ರೆಡಿ ಮಾಡಿ ಇಟ್ಟು ಮತ್ತೊಮ್ಮೆ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ನೀಟಾಗಿ ನಾದ್ಕೊಳ್ಳೋಣ. ಚೆನ್ನಾಗಿ ನಾದ್ಕೋಬೇಕು. ಈ ರೀತಿಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಅರ್ಧ ಗಂಟೆ ಆದ ಮೇಲೆ ಇವಾಗ ಹೋಳಿಗೆ ಮಾಡ್ಕೊಳ್ಳೋಣ. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಈ ಥರ ಉಂಡೆ ತಗೊಳ್ಳೋಣ. ಹೂರಣ ಜಾಸ್ತಿ ಹಾಕಬೇಕು, ಕಣಕ ಕಡಿಮೆ ತಗೋಬೇಕು. ಈ ಥರ ಮಾಡಿ ಆದರೂ ತಗೋಬೋದು, ಇಲ್ಲ ಲಟ್ಟಿಸಿ ಆದರೂ ಪೂರಿ ಆಕಾರದಲ್ಲಿ ಲಟ್ಟಿಸ್ಕೊಂಡಾದರೂ ಒಳಗಡೆ ಹೂರಣ ಹಾಕೋಬೋದು. ಇದಕ್ಕೆ ಇವಾಗ ಹೂರಣ ತುಂಬಿ ಸಣ್ಣ ಸಣ್ಣದಾಗಿ ಲಟ್ಟಿಸ್ಕೊಳ್ಳೋಣ, ಜಾಸ್ತಿ ಅಗಾಲ ಮಾಡೋದೇನು ಬೇಕಾಗಿಲ್ಲ. ಎಕ್ಸ್ಟ್ರಾ ಬಂದಿದ್ದನ್ನು ಈ ಥರ ತೊಗೊಂಡ್ರೆ ಆಯಿತು. ಇಲ್ಲ ಅಲ್ಲಿಗೆ ಈ ಥರ ಅಂಟಿಸಿ ಮಾಡಿಕೊಂಡ್ರೆ ಆಯಿತು. ನಾ ಇಲ್ಲಿ ಲಟ್ಟಿಸ್ಕೊಳ್ಳೋಕ್ಕೆ ಹಾಕೊಳ್ಳೋಕ್ಕೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟಾದರೂ ತೊಗೋಬೋದು, ಮನ್ ಮೈದಾದಲ್ಲಿ ಕೂಡ ಕಲಸಿ ಮಾಡ್ಕೋಬೋದು. ಸಾಫ್ಟಾಗಿ ಲಟ್ಟಿಸ್ಕೊಳ್ಬೇಕು. ಎಲ್ಲ ಕಡೆ ಹೂರಣ ಬರುವ ಹಾಗೆ ಲಟ್ಟಿಸ್ಕೊಳ್ಬೇಕು.
ತುಂಬ ಏನು ಪ್ರೆಸ್ ಮಾಡಿ ಲಟ್ಟಿಸ್ಕೊಳ್ಳೋದು ಬೇಕಾಗಿಲ್ಲ. ಎಳ್ಳು ಹುರಿದು ಮೇಲ್ಗಡೆ ಹಾಕಿದರೆ ನೋಡಿ ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗುವಾಗ ಅದಿನ್ನೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ಈ ರೀತಿಯಲ್ಲಿ ಹೂರಣ ಮತ್ತು ಕಣಕ ರೆಡಿ ಮಾಡಿಕೊಂಡ್ರೆ ನೋಡಿ. ಇವಾಗ ಬೇಯಿಸ್ಕೊಳ್ಳೋಣ. ನಾನು ಆಲ್ರೆಡಿ ತವಾ ಬಿಸಿಗೆ ಇಟ್ಕೊಂಡಿದ್ದೀನಿ. ತುಪ್ಪ ಎಣ್ಣೆ ಏನು ಬೇಕಾದರೂ ಹಾಕಿ ಬೇಯಿಸ್ಕೊಳ್ಬೋದು. ಏನು ಹಾಕದೆ ಬೇಯಿಸ್ಕೊಂಡ್ರೆ ತುಂಬ ದಿವಸ ಕೆಡದಾಗೆ ಇಡ್ಬೋದು. ತುಪ್ಪ ಹಾಕೊಂಡ್ರೆ ತುಂಬ ರುಚಿ ಇರುತ್ತೆ. ನೀಟಾಗಿ ತಿರುವಿ ತಿರುವಿ ಬೇಯಿಸ್ಕೊಳ್ಬೇಕು. ನೀಟಾಗಿ ಬೆಂದಿದೆ, ಇವಾಗ ತಗೊಳ್ಳೋಣ. ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ಮತ್ತೊಮ್ಮೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಸುತ್ತಲೂ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಬೇಗನೆ ಆಗುವಂಥ ದಿಢೀರಂತ ಮಸ್ತಾಗಿ ಬರುವಂಥ ಹೋಳಿಗೆ ಇದು. ತಿರುವಿ ತಿರುವಿ ಬೇಯಿಸ್ಕೊಳ್ಳೋಣ. ನಾನು ತಗೊಂಡಿರುವಂತಹ ಗೋಧಿ ಹಿಟ್ಟಿಗೆ ಇಪ್ಪತ್ತೈದು ಹೋಳಿಗೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಶೇಂಗಾ ಹೋಳಿಗೆ ತುಂಬ ಮಸ್ತಾಗಿರುತ್ತೆ, ಹಾಗೆ ತುಂಬ ಮಾಡೋದು ಕೂಡ ತುಂಬ ಸುಲಭ. ದಿಢೀರಂತ ಮಾಡ್ಕೋಬೋದು. ಹಬ್ಬ ಹರಿ ಯಾರಾದರೂ ಗೆಸ್ಟು ಬಂದರೂ ಕೂಡ ದಿಢೀರಂತ ಮಾಡ್ಕೊಳ್ಳುವಂಥ ಹೋಳಿಗೆ ಇದು. ತುಂಬ ಅದ್ಭುತ ರುಚಿ ಇರುತ್ತೆ. ತುಪ್ಪ ಹಾಕದೇನೂ ಮಾಡಿ ತೋರಿಸಿದ್ದೀನಿ, ತುಪ್ಪ ಹಾಕಿನೂ ಮಾಡಿ ತೋರಿಸಿದ್ದೀನಿ. ನೀವು ಯಾವುದು ಬೇಕೋ ಅದನ್ನು ಚೂಸ್ ಮಾಡಿಕೊಂಡು ಮಾಡ್ಕೋಬೋದು. ಎಣ್ಣೆ ಕೂಡ ಹಾಕಿ ಮಾಡ್ಕೋಬೋದು, ತುಂಬ ಸುಲಭವಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಹೊಸಬ್ರು ಕಲಿಯುವಂಥವ್ರು ಕೂಡ ಒಂದು ಚೂರು ಹರಿಯದೆ ಮಾಡ್ಕೊಳ್ಳಲಿಕ್ಕೆ ನಾನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಕೂಡ ಆ್ಯಡ್ ಮಾಡಿದ್ದೆ. ಕಂಪ್ಲೀಟಾಗಿ ವಿಡಿಯೋ ನೋಡಿ ಚೆಕ್ ಮಾಡಿ. ಎಲ್ಲ ಥರದ ಅಡುಗೆಗಳಿಗೆ ನನ್ನ ಚಾನಲ್ನ ವಿಸಿಟ್ ಮಾಡಿ. ನೀವು ಆ ಅಡುಗೆಯನ್ನು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ.